ಇದೇನಪ್ಪ ಓಪನಿಂಗ್ ಸೀನಲ್ಲೇ ಹೋಮ ಅನ್ಕೊಂಡ್ರಾ? ಇವತ್ತು ಆಯುರ್ವೇದ ದಿನಾಚರಣೆ, ಅದಕ್ಕೋಸ್ಕರ ನಮ್ಮ ಕಾಲೇಜಲ್ಲಿ ಧನ್ವಂತರಿ ಮಹಾಯಾಗನ ಹಮ್ಮಿಕೊಂಡಿದ್ದಾರೆ. ನಾವು ಇವತ್ತು ಏನೇನ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲು ನಾವು ಯಾವ ರೀತಿ ರೆಡಿಯಾಗಿ ಬಂದಿದ್ವಿ ಅಂದ್ರೆ, ಸೊ ಧನ್ವಂತರಿ ಯಾಗಕ್ಕೆ ಕಂಪಲ್ಸರಿ ವೈಟ್ ಅಂಡ್ ವೈಟ್ ಇತ್ತು. ಸೊ ನಾನು ಈ ತರ ರೆಡಿಯಾಗಿ ಬಂದಿದ್ದೀನಿ.
ಇವನ್ ನಾನು ಕೂಡ.
ನೋಡಿ, ಮಿಸ್ ನಿಖಿತಾ ಅವರು. ಸೊ ಈಗ ಇಬ್ರು ರೆಡಿಯಾಗಿ ಹೋಗ್ಬಿಟ್ಟು, ಸೊ ಇವಾಗ ನಾವು ಹೋಗಿ ವಿಷ್ಣು ಸಹಸ್ರನಾಮ ಎಲ್ಲ ಹೇಳಿ, if possible ನಿಮ್ಗೂ ಒಂದು ಕ್ಲಿಪ್ ತೋರಿಸ್ತೀವಿ.
ಸೊ
ಬರೀ ಆಯುರ್ವೇದ ಡೇ ಬಗ್ಗೆ ಹೇಳಿದ್ರೆ ಏನ್ ಚೆನ್ನಾಗಿರುತ್ತೆ, ಹಂಗೆ ಒಂದ್ ಗಿಡದ ಬಗ್ಗೆನೂ ತಿಳ್ಕೊಳ್ಳೋಣ. ಅದಾದ್ಮೇಲೆ ಲಾಸ್ಟಿಗೆ ಆಯುರ್ವೇದ ಡೇ ಹೆಂಗೆ ಆಚರಿಸಿದ್ವಿ ಅಂತ ಹೇಳ್ತೀವಿ. ಸೊ ಇವತ್ ನಾವು ತಿಳ್ಕೊಳಕ್ ಹೊರಟಿರೋ ಗಿಡ ಯಾವ್ದಪ್ಪ ಅಂದ್ರೆ ಇದನ್ನ ಕನ್ನಡದಲ್ಲಿ ಹಲವು ಮಕ್ಕಳ ತಾಯಿಯ ಬೇರು ಅಂತ ಕರೀತಾರೆ.
ಶತಾವರಿ. ಇದ್ರ ಬೊಟಾನಿಕಲ್ ನೇಮ್ ಆಸ್ಪರಾಗಸ್ ರೆಸಿಮೋಸ್ ಅಂತ, ಫ್ಯಾಮಿಲಿ ನೇಮ್ ಲಿಲಿಯೇಸಿಯ ಫ್ಯಾಮಿಲಿ.
ಅದಲ್ದಲೆ ಇದನ್ನ ಹಲವು ಮಕ್ಕಳ ತಾಯಿ ಬೇರು ಜೊತೆಗೆ ಗುಬ್ಬಚ್ಚಿ ಹುಲ್ಲು, ಆ ಸಾವಿರ ಮಕ್ಕಳ ಬೇರು ಈ ತರ ಎಲ್ಲ ಕರೀತಾರೆ. ನೀವು ಕೂಡ ನಿಮ್ಮ ಮನೆಗಳ ಹತ್ರ ಇದನ್ನ ನೋಡಿರ್ತೀರಾ. ಇದನ್ನ ಹಳ್ಳಿಗಳಲ್ಲಿ ಸುಮ್ನೆ ಈಗ ಮದ್ವೆಗಳಲ್ಲಿ ಯಾವ್ದಾದ್ರು ಪೂಜೆಗಳಲ್ಲಿ ಅಲಂಕಾರಿಕವಾಗಿ ಯೂಸ್ ಮಾಡ್ತಾರೆ.
ಬಟ್ ಅದೇ ಗಿಡ ಅಂತ ಗೊತ್ತಿರಲ್ಲ ಅಷ್ಟೇ.
ಹಾ, ಅದ್ರಲ್ಲಿ ಮುಳ್ಳೆಲ್ಲ ಇರುತ್ತೆ.
ಈ ಗಿಡ ಹೆಣ್ಮಕ್ಳಿಗೆ ತುಂಬಾ ಯೂಸಸ್ ಇದೆ.
ನಮ್ಮ ಆಯುರ್ವೇದದಲ್ಲಿ ಹೇಗೆ ಎಲ್ಲ ಪುರುಷರ ತೊಂದರೆಗಳಿಗೆ ಅಶ್ವಗಂಧ ಮೇಲೋ, ಹಾಗೆ ಎಲ್ಲ ಸ್ತ್ರೀಯರ ತೊಂದರೆಗಳಿಗೆ ಈ ಶತಾವರಿ ಮೇಲು. ಪ್ರಾಮುಖ್ಯವಾಗಿ ಇದರ ಬೇರುಗಳಿಂದ ಔಷಧಿನ ತಯಾರಿಸ್ತಾರೆ. ಇದರಲ್ಲಿ ಇನ್ನೊಂದು ಪೆಕ್ಯುಲಾರಿಟಿ ಏನಪ್ಪಾ ಅಂದ್ರೆ, ಇದ್ರ ಬೇರುಗಳು ಬೆಳ್ಳಗಿರತ್ತೆ, ಗೊಂಚಲು ಗೊಂಚಲಾಗಿ ಎಷ್ಟೊಂದು ಬೇರ್ ಬಿಡುತ್ತೆ.
ನೋಡಿ, ಇದು ನಮ್ ಕಾಲೇಜಲ್ಲಿ ಬಿಟ್ಟಿರೋದು ಶತಾವರಿ.
ಇದು ಒಂದು ಹತ್ತರಿಂದ ಹದಿನೈದು ಅಡಿಯಷ್ಟು ಉದ್ದ ಬೆಳೆಯುತ್ತೆ.
ಇವ ಹಾಗೆ ಫ್ಲವರಿಂಗ್ ಆಗ್ತಾ ಇದೆ, ಅದಕ್ಕೆ
ಹಾ, ಪುಟ್ಟ ಪುಟ್ಟ ಬಿಳಿಯ ಹೂವುಗಳು ಗೊಂಚಲು ಗೊಂಚಲಾಗಿ ಜೋಡಣೆಗೊಂಡಿವೆ.
ಆಗಿ ಇದೆ.
ತುಂಬಾ ಚಿಕ್ಕ ಚಿಕ್ಕ ಹೂಗಳು ನೋಡಿ.
ನಾವು ನೋಡಿದ ತಕ್ಷಣ ಹಂಗೆ ಬಾ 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 ಅಂತ ಫುಲ್ಲು.
ಹ್ಮ್ ತರ ಅನ್ನಕ್ಕೊಂದ್ ರೀಸನ್ ಇದೆ. ಇದು ಒಂದು ಪರ್ಟಿಕ್ಯುಲರ್ ಕಾಲದಲ್ಲಿ ಮಾತ್ರ ಈ ತರ ಬೆಳೆಯುತ್ತೆ. ಬೇಸಿಗೆ ಗೀಸ್ಗೆ ಬಂತು ಅಂದ್ರೆ ಇಲ್ಲೊಂದ್ ಮರ ಇತ್ತು ಅಥವಾ ಒಂದ್ ಬಳ್ಳಿ ಇತ್ತು ಅನ್ನೋದೇ ಗೊತ್ತಾಗಲ್ಲ. ಬರೀ ಒಂದು ತೆಳ್ಳಗ್ ಕಡ್ಡಿ ಮಾತ್ರ ಉಳ್ಕೊಂಡಿರುತ್ತೆ. ಬಟ್ ಈಗ ಸೀಸನ್ ಬಂದಿರೋದ್ರಿಂದ ಫ್ಲವರಿಂಗ್ ಆಗಿದೆ. ಇದು ತುಂಬಾ ರೇರ್, ವರ್ಷದಲ್ಲಿ ಒಂದ್ ಸತಿ ಇಲ್ಲ ಎರಡ್ ಸತಿ ಅಷ್ಟೇ ಸಿಗೋದು ನೋಡಿ.
ಇವಾಗ ಮಳೆಗಾಲ ಅಲ್ಲ, ಅದಕ್ಕೆ ಫುಲ್ ಫ್ಲವರಿಂಗ್ ಆಗ್ತಾ ಇದೆ. ಬಟ್ ಮುಳ್ಳಿದೆ ಇದ್ರಲ್ಲಿ ಫುಲ್ ಕಾಣಿಸ್ತಿದೆಯಾ?
ಹ್ಮ್ ಹ್ಮ್ ಚಿಕ್ಕದಿದ್ದಾಗ ಎಲ್ಲಾ ಕಡೆಗೂ ಮುಳ್ಳಿರುತ್ತೆ, ಬೆಳೆದ ಮೇಲೆ ಕಾಂಡದಲ್ಲಿ ಮಾತ್ರ ಈ ರೀತಿ ಮುಳ್ಳಿರುತ್ತೆ.
ಇರುತ್ತೆ.
ಇದ್ರದ್ದು ಹೂವು ನೋಡಿ ಎಷ್ಟು ಪುಟ್ ಪುಟಾಣಿ ಹೂವು.
ಚೆನ್ನಾಗಿದೆ, ವೈಟ್ ವೈಟ್ ಕಲರ್ ಚಿಕ್ಕ ಹೂವು.
ಹ್ಮ್ ನಿನ್ಗೆ ಬೇವಿನ ಹೂವು ನೆನಪಾಗ್ತಿಲ್ವಾ? ನೋಡಿದ್ಯಾ ಬೇವಿನ ಹೂವು?
ಹ್ಮ್ ಹ್ಮ್
ಎಲ್ಲಿರೋದು, ಎಲ್ಲಿ ಯೂಸ್ ಮಾಡ್ತಾರೆ? ಹುಷಾರ ಮಾತಾಡು, ಎಲ್ಲಿ ಯೂಸ್ ಮಾಡ್ತಾರೆ?
ಬೇವು ಬೆಲ್ಲ.
ಹಾ, ಅದೇ ತರ ಕಾಣುತ್ತೆ ನೋಡಕ್ಕೆ, ಬಟ್ ಇದು ಅದಲ್ಲ, ಶತಾವರಿ ಅಂತ ಕರೀತಾರೆ. ತುಂಬಾ ಅಂದ್ರೆ ತುಂಬಾ ಆಯುರ್ವೇದಿಕ್ ಪದ್ಧತಿಗಳಲ್ಲಿ ಅಲ್ದಲೆ ಎಷ್ಟೋ ಪದ್ಧತಿಗಳಲ್ಲಿ ಇದರ ಬೇರನ್ನ ಯೂಸ್ ಮಾಡ್ತಾರೆ.
ಹಾಗೆ ಇದನ್ನ ಸ್ತ್ರೀಯರಿಗೆ ಸ್ತನ್ಯ ಜನನಕ್ಕೆ
ಔಷ್ ಹ್ಮ್ ಹಾ ಸ್ತನ್ಯಜನನ ಅಂದ ತಕ್ಷಣ ನೆನಪಾಯ್ತು. ಈಗ ನಿಮ್ಮ ಮನೇಲಿ ಯಾವ್ದಾದ್ರು ಆಕಳುಗಳು ಹಾಲು ಬರ್ತಿಲ್ಲ ಇನ್ನು ಅಂತ ಅಂದ್ರೆ ಇದನ್ನ ಮುಸ್ರೆ ಜೊತೆ ಅಥವಾ ಅದು ಏನ್ ತಿನ್ನುತ್ತೋ ಅದ್ರ ಜೊತೆ ಇದ್ರದ್ದು ಬೇರಿಟ್ಟು ತಿನ್ಸಿದ್ರೆ ಮಾ ಹಾಲು ಬರುತ್ತೆ. ಈಗ ತಾಯಂದ್ರಿಗೂ ನಾರ್ಮಲ್ ಆಗಿ ಪಟ್ಟ ಅವತ್ತಿನ ದಿನ ಹಾಲು ಬರ್ಲಿಲ್ಲ ಅಂದ್ರೆ ಇದ್ರದ್ದು ಬೇರ್ನ ತಿನ್ಸ್ತಾರೆ.
ಬೇರೆ
ಅದು ಶೇಂಗಾ ತರ ಇರತ್ತೆ, ಹಸಿ ಶೇಂಗದ ಬೇರ್ ತರ ಇರುತ್ತಾ, ತಿನ್ಸ್ತಾರೆ.
<laughs>
ರಾತ್ರಿ ತಿನ್ಸಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಸ್ತನ್ಯಜನನ ಆಗುತ್ತೆ. ಅಂದ್ರೆ ಈಗ ಮಗು ಆಗಿರುತ್ತೆ, ಬಟ್ ಹಾಲು ಇನ್ನೂ ಪ್ರೊಡ್ಯೂಸ್ ಆಗ್ತಿರಲ್ಲ.
ಅಂದ್ರೆ ಹಾಲು ಬರುತ್ತೆ, ಪ್ರೊಡ್ಯೂಸ್ ಆಗಿರಲ್ಲ.
ಅಂತ ಟೈಮಲ್ಲಿ ಈ ಬೇರ್ನ ತುಂಬಾ ಯೂಸ್ ಮಾಡ್ತಾರೆ. ನಾವು ನಮ್ಮ ಹಾಸ್ಪಿಟಲಲ್ಲಿ ರಿಯಲ್ ಆಗಿ ನೋಡಿದೀವಿ, ಒಬ್ರಿಗೆ ಹಾಲೇ ಬಂದಿದ್ದಿಲ್ಲ. ಅವ್ರೇನ್ ಮಾಡಿದ್ರು ಅಂದ್ರೆ ರಾತ್ರಿ ದಿನ ಇದ್ರದ್ದು ಬೇರ್ನ ತೊಳೆದು ಕ್ಲೀನಾಗಿ ತಿನ್ಸಿದ್ರು.
ನೈಟ್ನ
ಆ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಆ ಮಗುಗೆ ಹಾಲು ಸಿಕ್ತು.
ನೋಡಿ ನಮ್ಮ ಕಾಲೇಜಲ್ಲಿ ಎಷ್ಟು ದೊಡ್ಡ ಬೆಳೆದಿದೆ ಈ ಗಿಡ. ನೋಡಿ ಫ್ಲವರ್, ಈ ಫ್ಲವರ್ ನೋಡಿದ ತಕ್ಷಣ ಇದು ಬೇರೆ ಗಿಡ ಅನ್ಕೋಬೇಡಿ, ಶೋಕೇಶ್ ಗಿಡ ಅಂತ ಅಲ್ಲ, ಇದು ಆಯುರ್ವೇದ ಗಿಡ.
ಇದು ಕೆಸುವೆ ಗಿಡ ಅಲ್ಲ, ಬೇರೆದು.
ಅಂದ್ರೆ ಚೆನ್ನಾಗಿತ್ತು, ಸುಮ್ನೆ ಎಲೆ ನೋಡಿ ಹಂಗೆ ಕ್ಲಿಪ್ ತೆಗ್ದ್ವಿ.
ಸುಮ್ಮನೆ ತೆಗೆದ್ಬಿಟ್ಲು. ಅವ್ರು ನೋಡಿದ್ರೆ ಏನೋ ಬಿಡಪ್ಪ ಅನ್ಕೋಬೇಕು. ಸರಿ ಸರಿ, ಇದೆಲ್ಲ ಆಯ್ತು, ಶತಾವರಿ ಬಗ್ಗೆ ತಿಳ್ಕೊಂಡಾಯ್ತು. ನಮ್ಮ ಕಾಲೇಜಲ್ಲಿ ಒಂದು ಚಿರಬಿಲ್ವ ಅಂತ ಒಂದು ಮರ ಇತ್ತು. ಆ ಮರನ ನೆನ್ನೆ ಕಡ್ದಾಕ್ಬಿಟ್ರು. ನಿಮ್ಗೂ ಒಂದ್ಸರಿ ಆ ಮರ ತೋರಿಸ್ತೀವಿ. ಎಷ್ಟೇ ಹೆಮ್ಮರ ಆದ್ರೂ ಒಂದಲ್ಲ ಒಂದಿನ ಕಡ್ದು ಬೀಳಿಸ್ಬಿಡ್ತಾರೆ ಜನ.
ಆದ್ರೂ ಅದು ಬಿಡ್ಲಿಲ್ಲ ಬೆಳೆಯೋದು. ನೋಡು <laughs> ಸಿಗರೆ ಇದೆ.
ನೋಡಿ ಚಿಗುರಿದೆ.
ಹಾಗೆ ಬಿದ್ದ ತಕ್ಷಣ ಎಲ್ಲರೂ ಸಪ್ಪೆ ಆಗ್ಬೇಡಿ, ಬೇಜಾರಾಗ್ಬೇಡಿ, <laughs>
ಸಪ್ಪೆ ಮೀನ್ಸ್ ಓ ಬೇಜಾರಾಗ್ಬಿಡಿ. ಓಕೆ, ಎಸ್, ಇನ್ಸ್ಪೈರ್ ಆಗಿರಿ.
ಮತ್ತೆ ಬೆಳೀರಿ. <laughs>
ಅದಕ್ಕೆಲ್ಲ ಕಡ್ದಿರೋದು, ತುಂಬಾ ಮರ ಇದ್ವು, ಅಡ್ಡ ಆಗ್ತಿತ್ತು, ಹೆಂಗೂ ಚಿಗುರುತ್ತೆ ಅಂತ ಕಡ್ದಿದ್ದಾರೆ.
ಮರ ಇತ್ತು. ಹ್ಮ್
ಅದ್ರದ್ದು ಯೂಸಸ್ ತುಂಬಾ ಅಂದ್ರೆ ತುಂಬಾ ಇದೆ. ಅದು ಸ್ವಲ್ಪ ಬೆಳೀಲಿ, ನಿಮ್ಗೆ ಅದ್ರ ಬಗ್ಗೆ ತೋರಿಸ್ತೀವಿ.
ಅದು ಹ್ಮ್
ಆಮೇಲೆ ನಿಮ್ಗೆ ಈ ಗಿಡದ ಬಗ್ಗೆ ತೋರಿಸ್ಲೇಬೇಕು.
<laughs>
ಈಗ ಒಳ್ಳೆ ಫ್ಲವರಿಂಗ್ ಟೈಮು. ನೀವೆಲ್ಲ ಎಡಮೂರಿ ಮತ್ತು ಬಲಮೂರಿ ಅಂತ ಕೇಳಿರ್ತೀರ, ಇದು ಅದೇ ಗಿಡ.
ಆದ್ರೆ ನಮಗೂ ಗೊತ್ತಿರ್ಲಿಲ್ಲ, ಆಮೇಲೆ ಗೊತ್ತಾಯ್ತು, ಓ ಇದು ಅದೇ ಗಿಡ ಅಲ್ವಾ ಅಂತ.
ಹಾ, ನಿಮ್ಗೆ ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಟೇಲ್ಡ್ ಆಗಿ ವಿಡಿಯೋ ಮಾಡ್ತೀವಿ ನೋಡಿ. ಇದು ತುಂಬಾ ಯೂಸಸ್ ಇದೆ ಎಡಮುರಿ ಮತ್ತು ಬಲಮುರಿ.
ಚೆನ್ನಾಗಿದೆ, ಹೇಳ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ.
ಓಕೆ, ಅದಲ್ಲದೆ ನಿಮ್ಗೆಲ್ಲ ನೆನಪಿರೋ ಹಾಗೆ ಫಸ್ಟ್ ವಿಡಿಯೋ ಯಾವ್ದಪ್ಪ ಅಂದ್ರೆ ನಮ್ದು ಸಿಂಧೂರಿ, ಸಿಂಧೂರ್ ಪ್ಲಾಂಟ್, ಕುಂಕುಮದ ಗಿಡ.
ಸಿಂಧೂರಿ. ಇವಾಗ ನೋಡಿ ಫುಲ್ ಚೆನ್ನಾಗಿ ಬೆಳೆದಿದೆ.
ಎಷ್ಟ್ ಚೆನ್ನಾಗಿದೆ. ನಾವ್ ವಿಡಿಯೋ ಮಾಡ್ಬೇಕಾದ್ರೆ ಇನ್ನೂ ಅಷ್ಟು ಇದು ಅಷ್ಟ್ ಇಷ್ಟು ಬೆಳೆದಿದ್ದಿಲ್ಲ.
ಇರ್ಲಿಲ್ಲ.
ಈಗ ಒಳ್ಳೆ ಮಳೆಗಾಲ ಬೇರೆ, ಸಕ್ಕದಾಗಿ ಬೆಳೆದಿದೆ.
ಹಾಗೆ
ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಚಾನಲ್ಗೆ ಹೋಗಿ ನಮ್ದು ಸಿಂಧೂರ್ ಪ್ಲಾಂಟ್ದು ವಿಡಿಯೋ ನೋಡಿ ಅಷ್ಟೇ.
ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇದು ಫ್ಲವರ್ ಕೂಡ ಬಿಟ್ಟಿದೆ, ಪಿಂಕ್ ಕಲರ್ ಅನ್ಸುತ್ತೆ. ಹ್ಮ್
ಇದು ಬೇರೆ ಫ್ಲವರು, ಇದು ಯಾವ್ದು ಅಂತ ನಮ್ಗೆ ಗೊತ್ತಿಲ್ಲ.
ಅಲ್ಲ, ಫ್ಲವರ್ ಇತ್ತು.
ಹಾ, ಸಿಂಧೂರಿನೂ ಫ್ಲವರಿಂಗ್ ಆಗಿದೆ, ಬಟ್ ಇದು ಒಂದು ಯಾವ್ದೋ ಬೇರೆ ಗಿಡ, ಬಟ್ ಚೆನ್ನಾಗಿದೆ.
ಹ್ಮ್
ನನ್ ಮಗ ಏನಾದ್ರೂ ಇವಾಗ ಒಳ್ಳೆ ಫ್ಲವರಿಂಗ್ ಟೈಮ ಎಲ್ಲದೂ ತೆಗೆದು ತೆಗೆದು ಇಟ್ಬಿಡೋದಪ್ಪ ಸುಮ್ಮನೆ.
<laughs>
ಬಟ್ ಈಗ ಒಳ್ಳೆ ಸೀಸನ್ನು ಅಲ್ವಾ ಮಗ, ಎಷ್ಟು ಫ್ಲವರಿಂಗ್ ಆಗಿದೆ.
ಹಾ ಹೌದು.
ಸರಿ ಬನ್ನಿ, ಆಯುರ್ವೇದ ಡೇ ಬಗ್ಗೆ ಸ್ವಲ್ಪ ನೋಡೋಣ. ಎಲ್ಲ ಒಂದ್ಸರಿ ತೋರಿಸಿ ನೋಡಿ, ಎಲ್ಲ ವೈಟ್ ಅಂಡ್ ವೈಟ್ ಆಗಿದ್ದಾರೆ.
ನಮ್ದ್ರಲ್ಲಿ ಏನೇ ಫಂಕ್ಷನ್ ಇದ್ರು ಇದೇ ತರ ಎಲ್ಲರೂ ಡಿಸಿಪ್ಲಿನ್ ಆಗಿ ವೈಟ್ ಅಂಡ್ ವೈಟೇ ಹಾಕೊಂಡ್ ಬರ್ಬೇಕು.
ಕೆಲವೊಂದ್ಸರಿ ನಮಗೆ ಕನ್ಫ್ಯೂಸ್ ಆಗುತ್ತೆ, ನಾವು ಯಾವುದೋ ಆಯುರ್ವೇದ ಕಾಲೇಜಿಗೆ ಸೇರಿದೀವ ಅಥವಾ ಯಾವುದೋ ದೇವಸ್ಥಾನಕ್ಕೆ ಬಂದು ದೀಕ್ಷೆ ಗೀಕ್ಷೆ ತಗೊಂಡಿದೀವ ಅಂತ. But still we are still enjoying it.
ಕಾಣ್ಬಾರ್ದು. ಇದೇನು ಚೆನ್ನಾಗಿ
ಅಜ್ಜಿಗೆ ಅರ್ವೆ ಚಿಂತೆ ಆದ್ರೆ ಬೇರೆಯವ್ರಿಗೆ ಇನ್ನೇನು ಚಿಂತೆ ಅಂತ, ನಂದೊಂದೇ ಚಿಂತೆ, ನಾನು ಚೆನ್ನಾಗಿ ಕಾಣ್ತಿದ್ದೀನೋ ಇಲ್ವೋ ಅಂತ.
ಇದು ಕಿತ್ತೋಗೈತೆ ಅನ್ಸ್ತಿಲ್ವಾ? ಈಗ ಕೂತಿದೀವಿ, ಮಂತ್ರ ಎಲ್ಲ ನಡೀತಾ ಇದೆ. ನಾವು ಆಮೇಲೆ ವಾಯ್ಸ್ ಕೊಡೋಣ. ಈಗ ನೋಡ್, ಜಸ್ಟ್ ಸುಮ್ನೆ ನೋಡ್ತಿದ್ರೆ ಏನಾದ್ರು ಮಾತಾಡು. ನೋಡ್ರಿ ನನ್ನ ಹೊಸ ಹಾ, ನೋಡಿ ನೋಡಿ. ಯಾ ಇಬ್ರು ಇಬ್ರದ್ರಲ್ಲಿ ಯಾರು ಚೆನ್ನಾಗ್ ಕಾಣ್ತಿದ್ರು?
ಎಲ್ಲರೂ ಸೀರಿಯಸ್ ಆಗಿ ಪೂಜೆ ಮತ್ತೆ ಮಂತ್ರ ಹೇಳ್ತಿದ್ರೆ ನಾವಿಬ್ರು ಇದನ್ನ ಮಾಡ್ತಿದ್ವಿ.
ಇಲ್ಲ, ನೆಕ್ಸ್ಟ್ ಹೇಳಿದ್ವಿ, ಬಟ್ ನೋಡಿ ಯಾವ ರೇಂಜಿಗೆ ಹೋಮ ಮಾಡಿ ಧೂಳ್ ಧೂಳ್ ಎಬ್ಬಿಸ್ಬಿಟ್ಟಿದ್ರು.
सुविदा जनेषु। शृङ्गे एव नः प्रथमागन्तमर्वाक्छफाविव जर्भुराणातरोभिः। चक्रवाकेव प्रतिवस्तोरुस्रार्वाञ्चा आयातं रथ्ये एव शक्रा।
ಮನಸ್ಸಿಗೆ ತುಂಬ ಆಹ್ಲಾದಕರವಾದ ಹೋಮ ಮಂತ್ರ ಹವನಗಳನ್ನೆಲ್ಲ ಕೇಳಿದ ಮೇಲೆ ಜಾತಿ ಭೇದ ಅದು ಇದು ಎಲ್ಲ ಬಿಟ್ಟು ಆಯುರ್ವೇದ ಶಾಸ್ತ್ರ ಕಲಿಯೋಕೆ ಬಂದಿರೋ ಪ್ರತಿಯೊಬ್ಬರು ಕೂತು ನೆಮ್ಮದಿಯಾಗಿ ಪೂಜೆ ಮಾಡಾಯ್ತು.
ಇಲ್ಲಿ ನೋಡಿ ನಮ್ಮ ಹುಡುಗಿ ಎಷ್ಟು ಚಂದ ರೆಡಿ ಆಗಿದ್ದಾಳೆ. ಸೊ ನಮ್ಮ ಹೋಮ ಎಲ್ಲ ಆಯ್ತು.
ಸೊ ನಾನು ಯಾವಾಗ್ಲೂ ಹೇಳೋ ತರ ದೇವ್ರ ಆಶೀರ್ವಾದ ಮಾಡ್ದ, ಮಳೆ ಬಂತು.
ಆದರೆ ಮಳೆಯಲ್ಲಿ ಇಷ್ಟು ಚೆನ್ನಾಗಿ ರೆಡಿಯಾಗಿ ನಾವು ನೆಂದು ಹೋಗಬಾರ್ದು ಅಂತ ಈಗ ಹೊರಟಿದ್ದೀವಿ. ಹಾಗೆ ಮಳೆ ಸ್ವಲ್ಪ ಮೆಲ್ಲಕ್ಕಿರೋದ್ರಿಂದ ನಾವು ಹೀಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಛತ್ರಿ ಕೂಡ ತಂದಿಲ್ಲ.
ಸೊ ಮತ್ತೆ ಮಧ್ಯಾಹ್ನ ಹೋಗ್ಬೇಕು ಮತ್ತೆ.
ಜಾತಾಗ ಹೋಗ್ಬೇಕು. ಸೊ ನಾವು ಹಿಂಗೆ ರೆಡಿಯಾಗಿ ಹೋಗೋಕ್ಕಾಗಲ್ಲ. ಸೊ ನಾವು ಇವಾಗ ಚೇಂಜ್ ಮಾಡಿಕೊಂಡು ಮಧ್ಯಾಹ್ನ ರೆಡಿಯಾಗಿ ಜಾತಾಗೆ ಹೊರಡ್ತೀವಿ.
ಬಾಯ್.
ಎಲ್ಲ ಫಂಕ್ಷನ್ ಮುಗೀತು. ಪ್ರಸಾದ ಅಂತ ಪಾಯಸ ಮತ್ತೆ ಅವಲಕ್ಕಿದು ಏನೋ ಸ್ವೀಟ್ ಕೊಟ್ಟಿದ್ರು. ಸೊ ಈಗ ಎಲ್ಲ ಮುಗಿಸ್ಕೊಂಡು ರೂಮಿನ ಕಡೆ ಹೊರಟಿದೀವಿ. ಆಮೇಲೆ ನಾವು ಸಂಜೆ ಜಾತಾಗೂ ಹೋಗ್ಬೇಕು. ಜಾತಾ ಏನಕ್ಕಪ್ಪ ಅಂತ ಅಂದ್ರೆ ಆಯುರ್ವೇದದ ಬಗ್ಗೆ ಅವೇರ್ನೆಸ್ ಹೇಳಿ ಮಾಡಕ್ಕೋಸ್ಕರ ಹೋಗ್ಬೇಕು.
Awareness. So bye, let's see in ಜಾತಾ. Bye. So ಬೆಳಗ್ಗೆ ರೆಡಿಯಾಗಿ ಎಲ್ಲ ಪೂಜೆ ಆದ್ಮೇಲೆ ನಾವು ಜಾತಕ್ಕೆ ಹೊರಟ್ವಿ.
Back to old apron form.
ಕಾಲೇಜಿಂದ ಫುಲ್ ಕೊಪ್ಪನ ಸುತ್ತಾಡ್ಸ್ಬಿಟ್ರು ನಮ್ಮನ್ನ.
ಜಾತಾ ಮುಗಿಸ್ಬಿಟ್ಟು ಮತ್ತೆ ನಾವು ವಾಪಸ್ ಕಾಲೇಜ್ ಕಡೆ ಹೊರಟ್ವಿ.
ಅಷ್ಟೊತ್ತಿಗೆ ತೆರೆಯೋ ಬಾಗಿಲನು ರಾಮ ಸಾಂಗಲ್ಲಿರೋ ಒಂದು ಲೈನ್ ನೆನಪಾಯ್ತು.
Thanks for watching.